ಎಲ್ರಿಗೂ ನಮಸ್ಕಾರ. ಸಿಫಾನಿ ಸೇವಾ ಸದನ ಅನ್ನೋ ಒಂದು NGOಗೆ ಬಂದಿದ್ದೀನಿ. ಇಲ್ಲಿ 450ಕ್ಕೂ ಹೆಚ್ಚು ಜನ ಆಶ್ರಯವನ್ನು ಪಡೀತಾ ಇದ್ದಾರೆ. ನವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. 23 ಸೆಪ್ಟೆಂಬರ್ನಂದು ಬ್ರಹ್ಮಚಾರಿಣಿಯನ್ನ ದುರ್ಗಾ ಅವತಾರದಲ್ಲಿ ಪೂಜೆ ಮಾಡ್ತೀವಿ. ಸೊ ಅದೇ ಪೂಜೆಯನ್ನ ಮಾಡೋದಕ್ಕೆ ನಾನು ಸಿಫಾನಿ ಸೇವಾ ಸದನ ಅನ್ನೋ ಒಂದು NGOಗೆ ಬಂದಿದ್ದೀನಿ. ಇಲ್ಲಿ 450ಕ್ಕೂ ಹೆಚ್ಚು ಜನ ಆಶ್ರಯವನ್ನು ಪಡೀತಾ ಇದ್ದಾರೆ. ಮನೆಯಲ್ಲಿ ನೋಡ್ಕೊಳ್ಳೋದಕ್ಕೆ ಆಗದಂತಹ ಮಕ್ಕಳು ತಮ್ಮ ತಮ್ಮ ವೃದ್ಧ ಪೋಷಕರನ್ನ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಏನೋ ಅವ್ರಿಗೆ ಮನಸ್ಸಿನ ಕಾಯಿಲೆ ಇದೆ, ಸರಿಯಾಗಿ ಮಾತಾಡ್ತಾ ಇಲ್ಲ, ಸರಿಯಾಗಿ ಸ್ಪಂದಿಸ್ತಾ ಇಲ್ಲ, ಅವರು ವಿಶೇಷ ಚೇತನರಾಗಿದ್ದಾರೆ ಅಂತ ಹೇಳಿ ಮನೆಯಲ್ಲಿ ನೋಡ್ಕೊಳ್ಳೋಕ್ಕಾಗದೆ ತುಂಬಾ ಜನ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟು ಹೋಗಿದ್ದಾರೆ. ಹೇಗೇಗೋ ಬದುಕ್ತಾ ಇರ್ತಾರೋ ಅಂಥವ್ರನ್ನ ಕರ್ಕೊಂಡು ಬಂದು ನೀಟಾಗಿ ಅವರಿಗೆ ಸ್ನಾನ ಮಾಡಿಸಿ ಅವರಿಗೆ ಶುಚಿತ್ವದ ಪರಿಕಲ್ಪನೆಯನ್ನ ಮೂಡಿಸೋ ಕೆಲಸವನ್ನ ಮತ್ತು ಆರೋಗ್ಯಕರ ಜೀವನವನ್ನ ಹೇಗೆ ರೂಪಿಸ್ಕೊಳ್ಬೇಕು ಅನ್ನೋದನ್ನ ತೋರಿಸಿಕೊಡ್ತಾ ಇದ್ದಾರೆ. ಇವರೆಲ್ಲರ ಜೊತೆ ನವರಾತ್ರಿಯನ್ನ ಸೆಲೆಬ್ರೇಟ್ ಮಾಡ್ತಾ ಇರೋದು ನಿಜಕ್ಕೂ ನನಗೆ ಒಂದು ಗೌರವದ ಮತ್ತು ನನ್ನ ಪಾಲಿಗೆ ಬಂದಂತಹ ಭಾಗ್ಯ ಅಂತಾನೆ ನಾನು ಹೇಳಬಹುದು. ಸೊ ಬ್ರಹ್ಮಚಾರಿಣಿ ಅವತಾರವನ್ನ ಇವತ್ತು ಪೂಜೆ ಮಾಡ್ತಾರೆ. ಪೂಜೆಯ ವಿಧಾನಗಳು ಹೇಗಿರಬೇಕು, ನೈವೇದ್ಯಕ್ಕೆ ಏನೆಲ್ಲ ಇಡಬೇಕು, ಸೊ ಇದೆಲ್ಲದರ ಬಗ್ಗೆ ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆಗೆ ಒಬ್ಬ ತುಂಬಾನೇ ವಿಶೇಷ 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 ಅತಿಥಿಗಳಿದ್ದಾರೆ. ಪ್ರಾಧ್ಯಾಪಕರು ಕೂಡ ಹೌದು. ಸೊ ನಮ್ಮ ಜೊತೆಗೆ ಖ್ಯಾತ ಜ್ಯೋತಿಷಿಗಳಾಗಿರುವಂತಹ ಬೆಳವಾಡಿ ಹರೀಶ್ ಭಟ್ರು ಇದ್ದಾರೆ. ಅವ್ರನ್ನ welcome ಮಾಡ್ತೀನಿ ನಾನು. ಗುರುಗಳೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ಧನ್ಯೋಸ್ಮಿ.
ಎರಡನೇ ದಿನ ಬ್ರಹ್ಮಚಾರಿಣಿ ಅವತಾರವನ್ನ ನಾವು ಪೂಜೆ ಮಾಡ್ತೀವಿ. ನಾವು ಕೂಡ ಬಂದು ಹಬ್ಬ ಸೆಲೆಬ್ರೇಟ್ ಮಾಡ್ತಾ ಇರೋದು ಅಥವಾ ಈ ತಾಯಿ ನಮ್ಮನ್ನ ಇಲ್ಲಿ ಕರೆಸ್ಕೊಂಡಿದ್ದಾಳಲ್ಲ, ಅದು ನಮ್ಮೆಲ್ಲರ ಸೌಭಾಗ್ಯ ಅಂತ ನನಗೆ ಅನ್ಸುತ್ತೆ. ಏನ್ ಹೇಳ್ತೀರಿ?
ಖಂಡಿತವಾಗಿ. ಮೊದಲನೇದಾಗಿ ಎಲ್ಲರಿಗೂ ಕೂಡ ನವರಾತ್ರಿಯ ಶುಭಾಶಯಗಳು. ಎರಡನೇ ದಿವಸ ನವರಾತ್ರಿಯಲ್ಲಿ ಬ್ರಹ್ಮಚಾರಿಣಿ ಎಂಬತಕ್ಕಂತಹ ಹೆಸರಿನಿಂದ ಆರಾಧನೆ ಮಾಡುವಂತಹ ಈ ದೇವಿ ಎಲ್ಲರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ಮೊದಲನೇದಾಗಿ ಪ್ರಾರ್ಥನೆ ಮಾಡೋಣ. ನಾವು ಏನೇ ಕಷ್ಟ ಬರಲಿ ಅಥವಾ ನಮ್ಮ ಆಸೆ, ನಮ್ಮ ಅಪೇಕ್ಷೆ, ನಮಗೆ ಆಗಬೇಕಾದಂತಹ ಕೆಲಸಗಳು ಏನೇ ಇದ್ದರೂ ಕೂಡ ನಾವು ಕೇಳಬೇಕಾದ್ದು ಅಲ್ಲಿ ದೇವಿ ಹತ್ರ. ಇಡೀ ಪ್ರಪಂಚದಲ್ಲಿ ಕೆಟ್ಟ ಮಗ ಹುಟ್ಟುತ್ತಾನೆ ಹೊರತು ಕೆಟ್ಟ ತಾಯಿ ಇರುವುದಿಲ್ಲ. ಅದನ್ನು ಶಂಕರಾಚಾರ್ಯರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಕುಪುತ್ರೋ ಜಾಯೇತ ಕ್ವಚಿದಪಿ ಕುಮಾತಾ ನಭವತಿ ಅಂತ. ಅಂದರೆ ಕೆಟ್ಟ ಮಕ್ಕಳು ಹುಟ್ಟುತ್ತಾರೆ, ಯಾಕೆ ಅಂತಂದರೆ ವ್ಯಾವಹಾರಿಕವಾಗಿ ಅವ್ರಿಗೆ ಏನು ಬೇಕೋ, ಅವರ ಆಸೆ ಆಕಾಂಕ್ಷೆಗಳು ಏನು ಈಡೇರಿಸ್ಕೊಳ್ಬೇಕೋ ಅದಕ್ಕೆ ಒಂದು ಹಂತ ಬರುವವರೆಗೆ ತಂದೆ ತಾಯಿಗಳ ಆಶ್ರಯ ಬೇಕು. ಆಮೇಲೆ ಬೇಕು ಅಂತ ಹೇಳಿ ಅವರಿಗೆ ಅನಿಸೋದಿಲ್ಲ. ಅಂತಹ ನೀಚ ಕೆಲಸಕ್ಕೆ ಅವರು ಇಳಿತಾರೆ ಅಂತ ಹೇಳೇ ಹೇಳಬೇಕಾಗತ್ತೆ.
ನಾವು ಮತ್ತೊಂದು ವಿಚಾರವನ್ನ ಇಲ್ಲಿ ಉಲ್ಲೇಖ ಮಾಡಬೇಕು ಅಂತ ನನಗನ್ಸುತ್ತೆ ಗುರುಗಳೇ. ಇವರೆಲ್ಲರನ್ನ ನೋಡಿದಾಗ ಹೊರಗಡೆ ಸಮಾಜದಲ್ಲಿ ದ್ವೇಷ ತಾಂಡವವಾಡ್ತಾ ಇದೆ. ಅದೆಲ್ಲದರ ಮಧ್ಯೆ ಇಲ್ಲಿ ಎಲ್ಲ ಈ ಮುಗ್ಧ ಮನಸ್ಸುಗಳನ್ನ ಒಟ್ಟುಗೂಡಿಸಿ ಪ್ರೀತಿ, ಮಮತೆ, ಪ್ರೇಮ ಅಂದ್ರೆ ಏನು, ಸಾಮರಸ್ಯದಿಂದ ಹೇಗೆ ಬದುಕಬೇಕು ಅನ್ನೋದನ್ನ ಇವರೆಲ್ಲರೂ ಕೂಡ ತೋರಿಸ್ಕೊಡ್ತಾ ಇದ್ದಾರೆ. ಸ್ಪೆಷಲಿ ಸಿಫಾನಿ ಸೇವಾ ಸದನದವರು, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಜೊತೆಗೆ ನಾವು ಅನ್ಕೊಂಡು ಬಂದಿರುವಂತಹ ನಮ್ಮ ಬೇರೆ ಬೇರೆ ಕಾರ್ಯಗಳು, ಬೇರೆ ಬೇರೆ ಇಂತಹ ಹಲವಾರು ಕಾರ್ಯಕ್ರಮಗಳನ್ನ ಮಾಡುವಂಥವರಾಗ್ಲಿ ಅಂತ ಹೇಳಿ ನಾವು ಪೂಜೆ ಶುರು ಮಾಡೋಣ.
ಖಂಡಿತ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ ನಮಸ್ತಸ್ಯೈ ಬ್ರಹ್ಮಚಾರಿಣ್ಯೈ ನಮಃ. ಧ್ಯಾಯಾಮಿ. ಅತ್ರಾಗಚ್ಚ ಮಹಾದೇವಿ ಸ್ಥಾನೇ ಚಾತ್ರ ಸ್ಥಿರೋ ಭವೆ. ಆರಾಧಯಿಷ್ಯೆ ಭಕ್ತೋಹಂ ಮಾಂ ಗೃಹಾಣ ಮಹೇಶ್ವರೀ. ಬ್ರಹ್ಮಚಾರಿಣ್ಯೈ ನಮಃ. ಆವಾಹಯಾಮಿ. ರತ್ನಮಯ ಸಿಂಹಾಸನಂ ಸಮರ್ಪಯಾಮಿ. ಪಾದ್ಯಂ ಅರ್ಘ್ಯಂ ಆಚಮನಂ ಸಮರ್ಪಯಾಮಿ. ದೇವ್ಯಯನಂ ಸಮರ್ಪಯಾಮಿ. ಸ್ನಾನಾಂಗ ಆಚಮನೀಯಮಾಚಮನಂ ಸಮರ್ಪಯಾಮಿ. ಪುಷ್ಪಾಣಿ ಸಮರ್ಪಯಾಮಿ.
ಓಕೆ, ನಾವು ಸಿಫಾನಿ NGOಗೆ ಬಂದು ಇಲ್ಲಿ ಬ್ರಹ್ಮಚಾರಿಣಿಯ ವ್ರತ ಹೇಗೆ, ಬ್ರಹ್ಮಚಾರಿಣಿಯನ್ನ ಆರಾಧಿಸೋದು ಹೇಗೆ, ಬ್ರಹ್ಮಚಾರಿಣಿ ಪೂಜೆ ಬಗ್ಗೆ ಗುರೂಜಿ ನಮಗೆ ಮಾಹಿತಿಯನ್ನ ತಿಳಿಸ್ಕೊಟ್ರು. ಅದೇ ಥರ ಇಲ್ಲಿ ಸಾಕಷ್ಟು ಅಮ್ಮಂದ್ರು ಇದ್ದಾರೆ, ಅವ್ರಿಗೆ ಏನು ಅನಿಸ್ತು ಅಂತ ಕೇಳೋಣ. ಅಮ್ಮ ನಮಸ್ಕಾರ, ಏನ್ ನಿಮ್ಮ ಹೆಸರು?
ಗೌರಮ್ಮಮ್ಮ.
ಗೌರಮ್ಮ.
ಗೌರಮ್ಮ.
ಓಕೆ, ಪೂಜೆ ಮಾಡಿದ್ರಿ, ಕೆಂಪು ಬಟ್ಟೆ ಉಟ್ಟಿದ್ದೀರಿ, ಏನ್ ಅನಿಸ್ತಾ ಇದೆ?
ಖುಷಿ ಆಯ್ತಮ್ಮ, ಖುಷಿ ಆಯ್ತಮ್ಮ.
ಖುಷಿ ಆಯ್ತಾ?
ಯಾವತ್ತಾದ್ರೂ ಮಾಡಿದ್ರ ಹಿಂಗೆ?
ಯಾವತ್ತೂ ಮಾಡಿಲ್ಲಮ್ಮ, ಇಷ್ಟೊಂದು ವಿಶೇಷವಾಗಿ ಯಾವತ್ತೂ ಮಾಡಿಲ್ಲ.
ಮಾಡಿ.
ಮಾಡೋರು ಸಿಂಪಲ್ಲಾಗಿ, ಇಷ್ಟು ವಿಶೇಷವಾಗಿ ಯಾವತ್ತೂ ಮಾಡಿಲ್ಲ.
ಹಾ,
ಇದೇ ಫಸ್ಟು.
ಇದೇ ಫಸ್ಟ್. ಓಕೆ, ನಮ್ಮ ಗುರುಗಳು ನೋಡಿ ಏನ್ ಅನ್ನಿಸ್ತು?
ಏನು ಅನ್ನಿಸ್ತಮ್ಮ, ಖುಷಿ ಆಯ್ತಮ್ಮ, ಖುಷಿ ಆಯಿತು.
ಖುಷಿ ಆಯ್ತಮ್ಮ.
ದೇವ್ರು ನೋಡಿದಷ್ಟೇ ಖುಷಿ ಆಯ್ತಮ್ಮ. ಹಾಂ, ಅವ್ರನ್ನ ನಿಮ್ಮನ್ನು ನೋಡಿ ತುಂಬ ಖುಷಿ ಆಯ್ತಮ್ಮ.
Thank you ಅಮ್ಮ.
ಆಯ್ತಮ್ಮ.
ಯಾವ ಊರು ನಿಮ್ಮದು?
ನಮ್ಮದು ಹೊಸ ರೋಡಮ್ಮ.
ಓಕೆ, ಇಲ್ಲಿ ಯಾಕೆ ಬಂದ್ರಿ?
ಇಲ್ಲಿ ಮಗನ್ಕ ಕೈ ಕಾಲು ಸೋದಿನಿಲ್ಲ, ಮಾತು ಬರ್ತಾಯಿಲ್ಲ.
ಹ್ಮ್ ಹ್ಮ್
ಮಗನ ಇಲ್ಲಿ ಸೇರಿಸಿದ್ದೀನಿ. ಅವನು ಬಿಟ್ಟಿದ್ನಾರ್ದ ನಾನು ಇಲ್ಲಿ ಬಂದು ಸೇರಿಕೊಂಡೆ.
ಹೌದಾ?
ಇವಾಗ ಮನೆಕಿನ್ನ ಖುಷಿಯಾಗಿ ಇಲ್ಲಿದ್ದೀನಿ.
ಹೌದಾ?
ಮನೆಕಿನ್ನ ಖುಷಿ ಅಮ್ಮ ನಂಗಿಲ್ಲಿ.
ಚೆನ್ನಾಗಿ ನೋಡ್ಕೊಳ್ತಾರೆ.
ಚೆನ್ನಾಗಿ, ಏನು ತೊಂದರೆ ಇಲ್ಲಪ್ಪ.
ಹಾಂ, ಓಕೆ.
ಮನೆಕಿನ್ನ ಖುಷಿ ಅಂದರೆ ಅಷ್ಟು ಅರ್ಥ ಆಗಲ್ಲ. ಚೆನ್ನಾಗಿ ಆರಾಮಾಗಿದ್ದೀನಮ್ಮ, ಏನು ಯೋಚನೆ ಇಲ್ದಿರ ಇದ್ದೀನಿ.
ಹೌದೌದೌದು. ಏನು ಯೋಚನೆ ಇಲ್ಲ. ಮಗ ಆರಾಮಾಗಿದ್ದಾರಾ? ಓಕೆ, ಒಳ್ಳೇದಾಗ್ಲಿ ನಿಮಗೆ, ದೇವರು ಒಳ್ಳೆ ಆಯುಷ್ಯ ಕೊಡಲಿ, ಆಮೇಲೆ ಒಳ್ಳೆ ಆರೋಗ್ಯ ಕೊಡಲಿ. ಓಕೆನಾ?
ಆಯ್ತಪ್ಪ, ಸಾಕಪ್ಪ.
ನಮಸ್ತೆ, ಏನು ನಿಮ್ಮ ಹೆಸರು?
ನಮಸ್ತೆ. ಕಾಂತ, ಬ್ಯಾಂಗ್ಳೂರು.
ಎಲ್ಲಿಯವರು? ಬೆಂಗಳೂರು. ಓಕೆ, ಇಲ್ಲಿ ಯಾವಾಗ ಬಂದ್ರಿ?
ನಾನು ಬಂದು 10 ವರ್ಷ ಆಯ್ತು.
10 ವರ್ಷ. ಏನು ಪೂಜೆ ಮಾಡಿದ್ರಿ ಇವತ್ತು ನೀವು?
ಇವತ್ತು ಈ ಪೂಜೆನ ಮಾಡಿದ್ದು.
ಏನು ಪೂಜೆ ಅದು?
ಅದು
ಬ್ರಹ್ಮಚಾರಿಣಿ ದೇವಿ, ದುರ್ಗಾದೇವಿ.
ಬ್ರಹ್ಮಚಾರಿ.
ಖುಷಿ ಆಯ್ತಾ?
ಖುಷಿ ಆಯ್ತು. ಎರಡು ಟೈಮ್ ಮಾಡಿದ ಒಳ್ಳೆದಾಯಿತು.
ಒಳ್ಳೇದಾಯ್ತಾ? ಓಕೆ. ಕೆಂಪ್ ಹಾಂ
ವರ್ಷ ವರ್ಷ ಮಾಡಿರಿ, ಇನ್ನು ಮುಂದಿನ ವರ್ಷ ನಾವು ಮಾಡಿರಿ.
ಮಾಡಿ. ಓಕೆ, ದೇವರ ಶಕ್ತಿ ನಮಗೆ ಕೊಡ್ಲಿ, ಇನ್ನಷ್ಟು ಜಾಸ್ತಿ ನಿಮ್ಮ ಥರ ಇನ್ನಷ್ಟು ಸುಮಾರು ಜನರನ್ನ ಸೇರಿಸಿ ಈ ಕೆಲಸ ಮಾಡೋ ಥರ ಆಗಲಿ ನಾವು, ಅಲ್ವಾ?
ಹಾಂ, ತುಂಬ ತುಂಬ. ಹಾಂ, ಕೆಲಸ.
ನಿಮಗೂ ಒಳ್ಳೇದಾಗಲಿ, ಒಳ್ಳೆ ಆರೋಗ್ಯ ಕೊಡಲಿ ದೇವರು. ಕೆಂಪು ಸೀರೆ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ.
ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯಿತು.
ನಾನೇ ಆರಿಸ್ಕೊಂಡು ತಗೊಂಡೆ ನಿಮಗೆಲ್ಲ.
ಹಾಂ, Thanks.
Okay,
ನಮ್ಮ ಹೆಸರು ರತ್ನಮ್ಮ.
ಏನಮ್ಮ ಹೆಸರು?
ರತ್ನಮ್ಮ.
ರತ್ನಮ್ಮ. ಯಾವ ಊರು?
ಬೊಮ್ಮಸಂದ್ರ.
ಬೊಮ್ಮಸಂದ್ರ.
ಹ್ಞೂ.
ಇಲ್ಲ ಅಡಿಕೆಯಲ್ಲಿ ಸಿಗುತ್ತಾ ನಿಮಗೆ?
ಇಲ್ಲ, ನಿಜವಾಗಿಲ್ಲ.
ಏ ಸಿಗಲ್ವಾ?
ಹ್ಞೂ ಹ್ಞೂ ಹಾಂ, ಸ್ವಲ್ಪ ಇತ್ತು ಹಾಕ್ಕೊಟ್ಟಿದ್ರು.
ಮತ್ತೆ ತಿಂದಿದ್ದೀರಾ? ಯಾರು ಕೊಟ್ರು?
ಈಗ ನಾನು ಕೊಡ್ತೀನಿ ಅಂದ್ರೆ.
ನನಗೂ ಆಮೇಲೆ ಕೊಡಿ, ಹಾಕೋತೀನಿ ಮುಗಿದ್ಮೇಲೆ.
ಸರಿ. ಹ್ಞೂ.
ಓಕೆ, ಯಾವ ಊರು ನಿಮ್ಮದು?
ಬೊಮ್ಮಸಂದ್ರ.
ಓಕೆ, ಇಲ್ಲಿ ಯಾವಾಗ ಬಂದ್ರಿ?
ನಾವು ಒಂದು ವಾರ ಆಯಿತು.
ಒಂದು ವಾರ ಆಯಿತು.
ಅಷ್ಟೆ.
ಓಕೆ, ಯಾಕೆ ಬಂದ್ರಿ?
ಹ್ಞೂ. ಇದೇ ಬೇಜಾರು, ಬೇಜಾರು ಮೇಡಮ್.
ಬೇಜಾರಿಗೆ ಬಂದ್ಬಿಟ್ರಿ.
ಹ್ಞೂ ಹ್ಞೂ.
ಯಾಕೆ ಬೇಜಾರಾಯಿತು?
ತುಂಬ ಬೇಜಾರಾಯ್ತು, ಅದಕ್ಕೆ ಬಂದೆ.
ಬೇಜಾರಾಯಿತು.
ಹ್ಞೂ.
ಮನೆಯವ್ರಿಗೆ ಗೊತ್ತಾ ಇಲ್ಲಿ ಬಂದಿದ್ದೀರಾ ಅಂತ?
ಹಾಂ, ಗೊತ್ತು ಗೊತ್ತು.
ಓಕೆ, ಇಲ್ಲಿ ಖುಷಿಯಾಗಿದ್ದೀರಾ?
ಹ್ಞೂ. ಹಾಂ, ಖುಷಿಯಾಗಿದ್ದೀರಿ.
ಅಬ್ಬಾ, ನೋಡಿ ಅವರು ಬೇಜಾರಾಯಿತು ಹೊರಗಡೆ ಮನೆಯವ್ರ ಜೊತೆ ಇರೋದಕ್ಕೆ, ಅದಕ್ಕೆ ನಾನು ಆಶ್ರಮಕ್ಕೆ ಬಂದು ಆರಾಮಾಗಿದ್ದೀನಿ ಅಂತ. ಇಲ್ಲೆಲ್ಲ ಆರಾಮಾ?
ಆರಾಮ ಆರಾಮ ಆರಾಮ, ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ. ಏನ್ ನಿಮ್ಮ ಹೆಸರು?
एनिमेश
नाम क्या है आपका?
रोशनी।
रोशनी। कहाँ से हो?
यहीं से।
यहीं से। कौन लाके छोड़ा इधर?
भैया भाभी।
क्यों क्यों
ऐसी ला दिए।
लागे? क्यों लाके छोड़ा? शादी हुई है आपकी?
नहीं।
नहीं। क्या काम करते हो?
वो क्या काम करते हैं?
नहीं मालूम, मालूम नहीं, मालूम नहीं।
भैया भाभी नहीं मालूम। ओके, लाल साड़ी पहने हो, अच्छा लगा आपको?
हाँ हाँ।
हाँ? और आप आज हमने किसका पूजा करवाए?
गणेश भगवान।
हाँ? कहाँ से हो आप? बेंगलुरु से हो?
यहीं से, यहीं से।
हाँ? यहीं से हो।
मालूम।
ಅಮ್ಮ ನಮಸ್ತೆ, ಚೆನ್ನಾಗಿದ್ದೀರಾ?
ನಮಸ್ತೆ ನಮ್ಮ. ಚೆನ್ನಾಗಿದ್ದೀವ.
ಓಕೆ, ಪೂಜೆ ಮಾಡಿದ್ರಿ, ಏನ್ ಅನ್ನಿಸ್ತು?
ಖುಷಿ ಆಯ್ತಮ್ಮ.
ಖುಷಿ ಆಯ್ತು. ಓಕೆ, ಪೂಜೆ ಮಾಡಿದ್ರಿ, ಏನ್ ಅನ್ನಿಸ್ತು?
ಚೆಂದಾಗಿದೆ ಅಮ್ಮ,
ಚೆಂದಾಗಿದೆ. ಸೀರೆ ಚೆನ್ನಾಗಿ ಕಾಣ್ತಿದೆ ನಿಮ್ಗೆ, ಚೆನ್ನಾಗಿದೆಯಲ್ಲ?
ಕಾಣಿಸ್ತಾ ಇದೆ.
ಮತ್ತೊಂದಿನ ಉಟ್ಕೊಳ್ಳಿ. ನಮಸ್ತೆ.
ಮಂಜುಳ,
ಮಂಜುಳಾ, ಯಾವೂರು?
ಇಲ್ಲಿ ಬೆಂಗಳೂರು.
ಬೆಂಗಳೂರು. ಓಕೆ, ದುರ್ಗಾದೇವಿ ಪೂಜೆ ಮಾಡಿದ್ರಿ, ಚೆನ್ನಾಗಿತ್ತಾ?
ಚೆನ್ನಾಯ್ತು, ಸಂತೋಷ ಆಯಿತು,
ಕುಂಕುಮ, ಹೂವು, ಪ್ರಸಾದ ಎಲ್ಲ ಸಿಕ್ತಾ? ಖುಷಿ ಆಯ್ತಾ?
ಖುಷಿ ಆಯಿತು,
ಏನ್ ಹೇಳ್ತೀರಿ? ನಮ್ ಗುರುಗಳು ಮಾಡಿದ್ರು, ನಮ್ನೆಲ್ಲ ಕರ್ಕೊಂಡ್ ಬಂದು, ಸಂತೋಷ ಆಯ್ತಾ?
ಸಂತೋಷ ಆಯಿತು, ಸಂತೋಷ ಆಯಿತು.
ಯಾವಾಗ ಬಂದ್ರಿ ಇಲ್ಲಿ?
3 ವರ್ಷ ಆಯ್ತು ಬಂದು.
ಯಾಕೆ ಬಂದ್ರಿ?
ಮನೆಗೆ ಯಾರು ನೋಡ್ಕೊಳಿಲ್ಲ, ಯಜಮಾನ ಇಲ್ಲ, ತೀರ್ಕೊಂಡು ಹೋಗ್ಯಾರೆ.
ಹೌದು, ಮಕ್ಕಳು
ಮಕ್ಕಳು ಒಬ್ಬನೇ ಮಗ, ಹಿಂಗೆ ಮನೆ ಬಿಟ್ಟು ಹೋಗಿದ್ದಾನೆ. ಮಗಳಿಲ್ಲ ಅವಳೆ ನಂದಿನಿ ಅಂತ, ಇಲ್ಲಿ ಆಶ್ರಮದಲ್ಲಿ ಕೇಳ್ತಾಳೆ.
ಇದ್ದಾರೆ. ಎಲ್ಲಿದ್ದಾರೆ ಮಗಳು? ಏಕೆ ಹುಷಾರಿಲ್ವಾ
ಇಲ್ಲ ನೋಡ್ಕೊಂಡು ಯಾರಿಲ್ಲ ಅಂದ್ಬಿಟ್ರು.
ಮಗಳಿಗೂ?
ಯಜಮಾನ ಇಲ್ಲ, ಯಜಮಾನ ಇಲ್ಲ, ಹಾರ್ಟ್ ಅಟ್ಯಾಕ್ ತೀರ್ಕೊಂಡ್ರು.
ಹಾ, ಹೌದು. ಮಗಳಿಗೇನಾಗಿದೆ?
ಮಗಳು ಚೆನ್ನಾಗೇ ಇದ್ಲು, ನೋಡ್ಕೊಳಾರ ಅಂದು ಬಿಟ್ಟರು.
ಹಾ, ಅಲ್ಲ, ಇಲ್ಲಿ ಚೆನ್ನಾಗಿದ್ದೀರಾ?
ಏನು ಮಾಡ್ತೀರ ಲೆಕ್ಕಾಚಾರ.
ಹೋಗ್ಲಿ, ಖುಷಿಯಾಗಿದ್ದೀರಾ?
ಚೆನ್ನಾಗಿದ್ದೀನಿ, ಖುಷಿಯಾಗಿದ್ದೀನಿ.
ಊಟ ಒಳ್ಳೆಯದಾಗಿ ಸಿಗುತ್ತಾ?
ಹ್ಞೂ, ಸಿಗುತ್ತೆ.
ಚೆನ್ನಾಗಿರೋ ಊಟ ಸಿಗುತ್ತಾ? ಹುಷಾರ್ ತಪ್ಪಿದ್ರೆ ನೋಡ್ಕೊಳ್ತಾರಾ?
ಹ್ಞೂ, ಎಲ್ಲ ಅವರೇ.
ನಿಮ್ಮ ಫ್ರೆಂಡ್ಸ್ ಇದ್ದಾರಾ? ಅಷ್ಟೇ, ಮತ್ತೆ ಆರಾಮಾಗಿರಿ, ಬೇರೆ ಯೋಚನೆನೇ ಮಾಡಕ್ ಹೋಗ್ಬೇಡಿ, ಓಕೆನಾ?
ತಂದೆ ತಾಯಿಗಳನ್ನು ಗೌರವಿಸೋದಿಲ್ಲ, ಅವರಿಗೆ ಆಶ್ರಯ ಕೊಡೋದಿಲ್ಲ, ಅವರಿಗೆ ಪರಾಶ್ರಯ ಮಾಡುವಾಗ ಮಾಡ್ತಾರೆ ಅಂತಾದರೆ ಅವರಿಗೆ ಯಾವ ಸ್ಥಾನ ಇರುತ್ತೆ? ಅದು ನಿಜವಾಗಲೂ ಆ ವಿಚಾರ ದುಃಖ ಆಗುತ್ತೆ. ಆದರೆ ನೀವು ಅದಕ್ಕೆಲ್ಲದಕ್ಕೂ ಮೀರಿದಂಥವರಾಗಿ ಇಷ್ಟು 450 ಜನ ಇರ್ತಕ್ಕಂತಹ ಒಂದು ಕುಟುಂಬ ಇದು. ಇದನ್ನೇ ಶಾಸ್ತ್ರ ಹೇಳೋದು ವಸುಧೈವ ಕುಟುಂಬಕಂ ಅಂತ.
ಕುಟುಂಬಕಂ. ಹೌದು,
ಅಂದರೆ ಇಡೀ ಜಗತ್ತಿನಲ್ಲಿ ಎಲ್ಲವೂ ಸೇರಿ ಒಂದು ಕುಟುಂಬ ಅಂತ. ಹಾಗೆ 450 ಜನ ಒಟ್ಟಿಗೆ ಇರ್ತಕ್ಕಂಥದ್ದು ಯಾವ ಕುಟುಂಬದಲ್ಲಿದೆ ಹೇಳಿ? ನೀವೆಲ್ಲ ಒಂದೇ ಕುಟುಂಬದವರು. ಇದರ ಜೊತೆಗೆ 450ಕ್ಕೂ ಹೆಚ್ಚಾಗಿರ್ತಕ್ಕಂಥದ್ದು ಇವತ್ತು ನಾವೊಂದು 8-10 ಜನ ಬಂದು ನಿಮ್ಮ ಜೊತೆ ಸೇರ್ಕೊಂಡಿದ್ದೀವಿ. ಅದು ಕೂಡ ನಿಮ್ಮ ಕುಟುಂಬಕ್ಕೆ ಸೇರಿದ್ದು. ಕೆಂಪು ವಸ್ತ್ರವನ್ನು ಧಾರಣೆ ಮಾಡಿದ್ದೀರಿ ನೀವು, ಪೂಜೆ ಮಾಡುವಂಥವ್ರು, ಸಂಕಲ್ಪ ಮಾಡುವಂಥವ್ರು. ಆ ಕೆಂಪು ವಸ್ತ್ರ ಏನು ಹೇಳುತ್ತೆ ಅಂತಂದರೆ ನಮಗೆ ಪ್ರಕಾಶಮಾನವನ್ನು ಹೇಳುತ್ತೆ. ಜೀವನದಲ್ಲಿ ಇಲ್ಲಿಯವರೆಗೆ ಇದ್ದಂತಹ ಯಾವ ಅಂಧಕಾರ ಇದೆ, ಕತ್ತಲೆ ಇದೆ, ಅದೆಲ್ಲವೂ ದೂರವಾಗಿ ಸೂರ್ಯನ ಪ್ರಕಾಶ ನಮ್ಮ ಜೀವನದಲ್ಲಿ ಮತ್ತೆ ಅರಳಲಿ ಮರಳಲಿ ಅಂತ ಹೇಳಿ ಕೇಳಿಕೊಳ್ಳುವಂಥದ್ದು. ಆ ಸಂಕಲ್ಪ ಮಾಡಿ ನೀವೆಲ್ಲ ಇಲ್ಲಿ ಉಪಸ್ಥಿತರಿದ್ದೀರಿ, ಕೂತಿದ್ದೀರಿ. ಆ ದೇವಿ ನಿಮಗೆ ಅನುಗ್ರಹ ಮಾಡ್ತಾಳೆ ಅಂತಕ್ಕಂತಹ ನಂಬಿಕೆ ನಮಗಿದೆ. ಆ ನಂಬಿಕೆಯನ್ನು ಇಟ್ಟುಕೊಂಡು ನೀವು ಕೂಡ ಕೂತಿದ್ದೀರಿ. ಆ ನಂಬಿಕೆ ಹುಸಿಯಾಗೋದು ಬೇಡ. ಆ ದೇವಿಯ ಪ್ರಸಾದ ನಿಮಗೆಲ್ಲ ಸಿಕ್ಕಲಿ, ಆಶೀರ್ವಾದ ಸಿಕ್ಕಲಿ ಅಂತ ಹೇಳಿ ಕೇಳೋಣ.
ತುಂಬಾ ಚೆನ್ನಾಗಿ ಹೇಳಿದ್ರಿ ನೀವು. ಜಗತ್ತಲ್ಲಿ ಒಬ್ಬ ಕೆಟ್ಟ ಮಗ ಹುಟ್ಟಬಹುದೇ ಹೊರತು ತಾಯಿ ಕೆಟ್ಟೋಳು ಇರೋದಿಲ್ಲ ಅಂತ ಅಂದ್ಬಿಟ್ಟು ಇಲ್ಲಿ ತುಂಬಾ ಜನ ವೃದ್ಧ ತಂದೆ ತಾಯಿಂದರನ್ನ ನೋಡ್ತಾ ಇದ್ದೀವಿ. ನಿನಗೆ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಕರ್ಕೊಂಡು ಬಂದು ಇಲ್ಲಿ ಬಿಟ್ಟು ಹೋಗಿದ್ದಾರೆ ಅವರು. ಓಕೆ, ಅವ್ರಿಗೇನೋ ನೋಡ್ಕೊಳಕ್ ಆಗ್ತಿರ್ಲಿಲ್ವೇನೋ, ಸಾಧ್ಯವಾಗ್ತಿರ್ಲಿಲ್ವೇನೋ, ಅಥವಾ ಆ ಪರಿಸ್ಥಿತಿಯಲ್ಲಿ ಅವ್ರು ಇರ್ಲಿಲ್ವೇನೋ ಗೊತ್ತಿಲ್ಲ. ಆದ್ರೆ ಇಲ್ಲಿ ಇವ್ರನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಗುರುಗಳೇ. ನಮ್ಗೆ ನೋಡಿದ್ರೇನೆ ಅನ್ಸುತ್ತೆ. ಪಕ್ಕದಲ್ಲೇ ಕ್ಲಿನಿಕ್ ಇದೆ, ಡೇ ಆ್ಯಂಡ್ ನೈಟ್ ಇಲ್ಲಿ ನರ್ಸ್ ಇರ್ತಾರೆ, ಸ್ಟಾಫ್ ಇರ್ತಾರೆ. ಸೊ ಅವರೆಲ್ಲರೂ ಕೂಡ ಅವರ ಟೇಕ್ ಕೇರ್ ಮಾಡ್ತಾ ಇರ್ತಾರೆ. ಸೊ ಇಂಥ ಒಂದು ಜಾಗದಲ್ಲಿ ನಾವು ಇದ್ದೀವಿ. ಕೆಲವೊಬ್ಬರನ್ನ ನೋಡಿದ್ರೆ ನಿಜಕ್ಕೂ ಬದುಕಲ್ಲಿ ಯಾವತ್ತಾದ್ರೂ ನಾವು ಕುಗ್ಗಿದ್ದೀವಿ ಅಥವಾ ನಮಗೆ ತುಂಬಾ ಕಷ್ಟ ಅಂತ ಬಂದಿದೆ ಅಂತ ಅಂದಾಗ, ನಮ್ಗೆ ಆಗ್ತಾ ಇಲ್ಲ ಬದುಕಕ್ಕೆ ಅಂತ ಅಂದಾಗ ಇಂತಹ ಒಂದು ಆಶ್ರಮಕ್ಕೆ ಭೇಟಿ ಕೊಡಿ ಅಂತ ನಾನು ವೀಕ್ಷಕರಿಗೆ ಹೇಳ್ತೀನಿ. ಹೊರ ಜಗತ್ತಿನಲ್ಲಿ ಆ ಜಾತಿ ಈ ಜಾತಿ, ಮೇಲು ಕೀಳು, ಅದು ಇದು ಅನ್ನುವಂತಹ ದೊಡ್ಡ ದೊಡ್ಡ ಕೆಲಸಗಳು, ರಾಮಾಯಣಗಳು ಆಗ್ತಾ ಇರುವಾಗ ಇವ್ರಿಗೆ ಯಾರಿಗೂ ಯಾವ ಜಾತಿ ಯಾವ ಧರ್ಮನೂ ಇಲ್ಲ. ಇವ್ರಿಗೆ ಎಲ್ರಿಗೆ ಇರೋದು ಒಂದೇ, ನೀವು ಹೇಳ್ದಂಗೆ ವಸುದೈವ ಕುಟುಂಬಕಂ ಅಂತ ಅಂದು. ಇಲ್ಲಿರೋ ಎಲ್ಲರೂ ಕೂಡ ದೇವಿಯ ಆಶೀರ್ವಾದ ಪಡಿಬೇಕು, ನೀವು ಹೇಳಿದ್ದನ್ನ ಕೇಳಬೇಕು, ನಮ್ಮ ಜೀವನದಲ್ಲಿ ಒಳ್ಳೇದಾಗುತ್ತೆ ಅನ್ನೋ ಆಶಾಭಾವನೆಯೊಂದಿಗೆ ಬಂದಿದ್ದಾರೆ. ಈ ಬ್ರಹ್ಮಚಾರಿಣಿ ದೇವಿ ಬಗ್ಗೆ ನಾನು ಕೇಳ್ಬಿಡ್ತೀನಿ ಗುರುಗಳೇ. ಜೀವನದಲ್ಲಿ ಜಿಗುಪ್ಸೆ ಅಂತ ಬಂದಾಗ, ಸೋಮಾರಿತನ ಅಂತ ಬಂದಾಗ, ಇನ್ನೇನು ನನ್ನ ಕೈಯಲ್ಲಿ ಏನೂ ಕೆಲಸ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಕೈ ಚೆಲ್ಲಿ ಕೂತಾಗ ಈ ತಾಯಿ ಕೈ ಹಿಡಿತಾಳೆ ಅಂತ ಹೇಳ್ತಾರೆ, ನಿಜಾನ? ಅದೇ ರೀತಿಯಾಗಿ ದಾಂಪತ್ಯ ಕಲಹ ಆದಾಗ ಈಕೆ ಅಭಯ ನೀಡ್ತಾಳೆ ಅಂತ ಹೇಳ್ತಾರೆ, ನಿಜಾನ?
ಖಂಡಿತವಾಗಿ. ನೋಡಿ, ಬ್ರಹ್ಮಚಾರಿಣಿ ಅನ್ನೋದ್ರಲ್ಲಿ ಎರಡು ಪದಗಳಿದೆ. ಒಂದು ಬ್ರಹ್ಮ, ಇನ್ನೊಂದು ಚಾರಿಣಿ. ಬ್ರಹ್ಮ ಅನ್ನೋ ಪದಕ್ಕೆ ನಾವೆಲ್ಲ ಸಾಮಾನ್ಯವಾಗಿ ಏನು ತಿಳ್ಕೊಳ್ತೀವಿ ಅಂತಂದರೆ ಸೃಷ್ಟಿಕರ್ತನಾದ ಬ್ರಹ್ಮ ಅನ್ನುವಂತಹ ಒಂದೇ ಒಂದು ಅರ್ಥವನ್ನು ತಿಳ್ಕೊಂಡಿರ್ತೀವಿ. ಆದರೆ ಅದು ಮಾತ್ರ ಅರ್ಥ ಅಲ್ಲ. ಆ ಬ್ರಹ್ಮ ಅನ್ನೋ ಶಬ್ದಕ್ಕೆ ಜ್ಞಾನ, ಧರ್ಮ, ನಿಯಮ, ವ್ರತ, ನಿಷ್ಠೆ ಇದೆಲ್ಲ ಅರ್ಥಗಳಿದೆ. ಅದರ ಜೊತೆಯಲ್ಲಿ ಚಾರಿಣಿ, ಯಾರು ಧರ್ಮನಿಷ್ಠರಾಗಿರ್ತಾರೋ, ವ್ರತನಿಷ್ಠರಾಗಿರ್ತಾರೋ, ಜ್ಞಾನನಿಷ್ಠರಾಗಿರ್ತಾರೋ ಅವರೆಲ್ಲರನ್ನೂ ಕೂಡ ಬ್ರಹ್ಮಚಾರಿಣಿ ಅಥವಾ ಬ್ರಹ್ಮಚಾರಿ ಅಂತ ಹೇಳಿ ಕರೆಯುವಂಥದ್ದು. ಯಾಕೆ ಈ ಮಾತು ಬರುತ್ತೆ ಅಂತಂದರೆ, ನಮ್ಮ ಜೀವನದಲ್ಲಿ ಸರಿತಪ್ಪುಗಳ ವಿವೇಚನೆಯನ್ನು ಇಟ್ಟುಕೊಂಡು ಯಾವುದು ಸರಿ ಯಾವುದು ತಪ್ಪು ಅಂತಕ್ಕಂತಹ ವಿವೇಕದಿಂದ ಬದುಕತಕ್ಕಂತಹದ್ದೇನಿದೆ ಅದಕ್ಕೆ ಮೊದಲು ಮಾರ್ಗದರ್ಶನ ಮಾಡ್ತಕ್ಕಂತಹದ್ದು ಬ್ರಹ್ಮಚಾರಿಣಿ.
ಓ.
ಇನ್ನೊಂದು ನೀವು ಅತ್ಯುತ್ತಮವಾದಂತಹ ಪ್ರಶ್ನೆಯನ್ನು ಕೇಳಿದ್ರಿ. ದಾಂಪತ್ಯದಲ್ಲಿ ವಿರಸ ಬಂದಾಗ ಈ ದೇವಿಯನ್ನು ಆರಾಧನೆ ಮಾಡಿದರೆ ನಮಗೆ ಅನುಕೂಲ ಆಗುತ್ತೆ ಅನ್ನುವಂತಹ ಮಾತು, ಅದು ಖಂಡಿತವಾಗಿ ಹೌದು. ಕಾರಣ ಏನು ಅಂತಂದರೆ, ಹಿಂದಿನ ಜನ್ಮದಲ್ಲಿ ಸತೀದೇವಿಯಾಗಿದ್ದಂತಹ ಈ ದೇವಿ ಈಗ ಪಾರ್ವತಿಯ ಅಥವಾ ಬ್ರಹ್ಮಚಾರಿಣಿಯ ಅವತಾರದಲ್ಲಿ ಜನಿಸಿದಾಳೆ. ಆಕೆ ತಾನು ಬ್ರಹ್ಮಚರ್ಯ ವ್ರತನಿಷ್ಠಳಾಗಿ ತಪಸ್ಸನ್ನು ಮಾಡ್ತಾ ಇದ್ದಾಳೆ. ತಪಸ್ಸನ್ನು ಮಾಡಿದರ ಫಲವಾಗಿ ಈಶ್ವರನನ್ನು ಒಳಿಸ್ಕೊಳ್ತಾ ಇದ್ದಾಳೆ.
ಹ್ಮ್.
ಈಶ್ವರನನ್ನು ನಾನು ಲಗ್ನ ಆಗಬೇಕು, ವಿವಾಹ ಆಗಬೇಕು ಅಂತಕ್ಕಂತಹ ಉದ್ದೇಶಕ್ಕೆ ಆಕೆ ಬ್ರಹ್ಮಚಾರಿಣಿಯಾಗಿ ತಪಸ್ಸನ್ನು ಮಾಡ್ತಾ ಇದ್ದಾಳೆ.
ಓ.
ಅಂದರೆ ಪರಮೇಶ್ವರನ ಎಲ್ಲ ಸೇವೆಗಳನ್ನು ಆಕೆ ಮಾಡ್ತಾ ಆತನಿಗೆ ಪ್ರೀತಿ ಪಾತ್ರಳಾಗಿ ಆ ಪರಮೇಶ್ವರನನ್ನು ಲಗ್ನವಾಗೋದಕ್ಕೆ ವ್ರತನಿಷ್ಠಳಾಗಿದ್ದಾಳೆ. ಅಂತಹ ದೇವಿ ಪರಮೇಶ್ವರನನ್ನು ಮದುವೆ ಆಗ್ತಾ ಇದ್ದಾಳೆ ಅಂತಾದರೆ ನಮ್ಮಂತಹ ಸಾಮಾನ್ಯರ ಮನುಷ್ಯರ ಸಂಸಾರದಲ್ಲಿರ್ತಕ್ಕಂತಹ ದೋಷಗಳನ್ನು ನಿವಾರಣೆ ಮಾಡಿ ಒಟ್ಟು ಸೇರಿಸ್ತಕ್ಕಂತಹದ್ದು, ಆ ಒಂದು ಸಂಸಾರದಲ್ಲಿ ಸಾಮರಸ್ಯವನ್ನು ತರ್ತಕ್ಕಂಥದ್ದು ಆಕೆಗೆ ದೊಡ್ಡ ವಿಷಯ ಅಲ್ಲ.
ಹೌದು.
ಎಲ್ಲರೂ ಕೂಡ ಆಕೆಯ ಮಕ್ಕಳೇ ಆದ್ದರಿಂದ ಎಲ್ಲರನ್ನೂ ಕೂಡ ಚೆನ್ನಾಗಿರಿ ಅಂತ ಹರಸ್ತಕ್ಕಂತಹ ಒಂದು ಶಕ್ತಿ, ಆ ಪ್ರಭಾವ, ಆ ಪ್ರಭೆ ನಮ್ಮ ಮೇಲೆ ಆಕೆಯಿಂದ ಖಂಡಿತವಾಗಿ ಬೀರ್ತಾ ಇರತಕ್ಕಂಥದ್ದು.
ಓಕೆ ಗುರುಗಳೇ, ಇಲ್ಲಿ ಒಬ್ಬೊಬ್ರನ್ನ ಮಾತಾಡಿಸ್ತಾ ಹೋದರೆ ಒಬ್ಬರಿಂದ ಒಂದು ನೂರು ನೂರು ಕಥೆ ಹುಟ್ಕೊಳ್ಳುತ್ತೆ. ಆ ಕಥೆಗಳಿಗೆ ಉಪಕಥೆ. ಆದರೆ ಫೈನಲಿ ಅವ್ರ ಬದುಕು ಚೆನ್ನಾಗಿರಲಿ ಅನ್ನೋದು, ಅವರ ಆರೋಗ್ಯ ಚೆನ್ನಾಗಿರಲಿ, ಅವ್ರಿಗೆ ನೆಮ್ಮದಿ, ಸುಖ, ಶಾಂತಿ ಅಟ್ಲೀಸ್ಟ್ ಇಲ್ಲಿ ಆದರೂ ಸಿಗಲಿ ಅನ್ನೋದು ಮಾತ್ರ ನಮ್ಮ ಹಾರೈಕೆ. ಆದರೆ ಈ ಒಂದು ಕಾರ್ಯಕ್ರಮದ ಮೂಲಕ ನಾನೇನೋ ಹೇಳೋದಕ್ಕೆ ಇಷ್ಟಪಡ್ತೀನಿ. ತಂದೆ ತಾಯಿಗೆ ಮಕ್ಕಳಿಗೆ ಸಾಕೋದು ಎಷ್ಟೇ ಕಷ್ಟ ಆದರೂ ಕೂಡ ತುಂಬ ಪ್ರೀತಿಯಿಂದ ಸಾಕ್ತಾರೆ. ತಂದೆ ತಾಯಿಗಳು ಅನಾಥಾಶ್ರಮಕ್ಕೆ ಅಥವಾ ವೃದ್ಧಾಶ್ರಮಕ್ಕೆ ಮಕ್ಕಳನ್ನ ಕರ್ಕೊಂಡು ಬಂದು ಬಿಡೋದು ತುಂಬಾ ವಿರಳ. ಆದರೆ ಮಕ್ಕಳು ವಯಸ್ಸಾಗಿರೋ ತಂದೆ ತಾಯಿ ಅಥವಾ ಹ್ಯಾಂಡಿಕ್ಯಾಪ್ಟ್ ಆಗಿದ್ದಾರೆ, ಅವ್ರ ಆರೋಗ್ಯ ಸರಿ ಇಲ್ಲ ಅಂತ, ಇದು ಹಾಸ್ಪಿಟಲ್, ಇಲ್ಲಿ ಚೆನ್ನಾಗಿರ್ತೀರಾ ಅಂತ ಹೇಳಿ ಬಂದು ಬಿಟ್ಬಿಟ್ಟು ಹೋಗಿ ನೀವು ಆರಾಮಾಗಿದ್ದೀರಲ್ಲ, ಇದೆಷ್ಟು ಸರಿ ಅಂತ ನಿಮ್ಮನ್ನು ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ನೀವು ಬಿಟ್ಟು ಹೋಗಿದ್ದು ಒಳ್ಳೇದೇ ಆಯಿತು ಅಂತ ನಾನು ಆಶಿಸ್ತೀನಿ, ನಾನು ಭಾವಿಸ್ತೀನಿ. ಯಾಕೆ ಗೊತ್ತಾ? ನಿಮ್ಮ ಜೊತೆಗಿದ್ರೆ ಅದೇನೇನು ಅನುಭವಿಸ್ಬೇಕಾಗಿತ್ತು ಅವರು. ಆದರೆ ಇಲ್ಲಿ ಅವರಿಗೆ ಆರೋಗ್ಯ ಇದೆ, ಚಿಕಿತ್ಸೆ ಇದೆ, ಊಟ ಇದೆ, ನಿದ್ದೆ ಇದೆ. ನಮ್ಮಂಥವರು ಆವಾಗಲೂ ಇವಾಗಲೂ ಬಂದು ನೋಡ್ಕೊಂಡು ಹೋಗ್ತಿದ್ದಾರೆ, ನಮ್ಮನ್ನೆಲ್ಲ ಮಕ್ಕಳು ಅಂತ ಅಂದ್ಕೊಂಡಿದ್ದಾರೆ. ನಿಮ್ಗೆ ಯಾವತ್ತಾದರೂ ನಿಮ್ಮ ಪೇರೆಂಟ್ಸ್ನ ಮತ್ತೆ ನೋಡಬೇಕು ಅಂತ ಅಂದರೆ ದಯವಿಟ್ಟು ಬಂದು ಒಂದ್ಸಲ ನೋಡಿ ಅಂತ ನಾನು ಹೇಳ್ತೀನಿ.
ಖಂಡಿತವಾಗಿ. ಯಾಕೆ ಅಂತಂದರೆ ಇದು ಕೇವಲ ಒಂದು ಆಶ್ರಮ ಅಂತ ಹೇಳಿ ಅಲ್ಲ, ನಾನು ಆಗಲೇ ಹೇಳಿದೆ, ಎಲ್ಲರೂ ಒಟ್ಟಿಗೆ ಸೇರಿರ್ತಕ್ಕಂಥದ್ದು ಬಹಳ ದೊಡ್ಡ ಕುಟುಂಬ ಇದು.
ಹೌದು
ಆ ಕುಟುಂಬದಲ್ಲಿರ್ತಕ್ಕಂತಹ ಇವತ್ತು ನಾವು ನಗರ ಪ್ರದೇಶದಲ್ಲಾಗಲಿ ಹಳ್ಳಿಯಲ್ಲಾಗಲಿ ಅಥವಾ ಎಲ್ಲೂ ಕೂಡ ಆ ಜಾಯಿಂಟ್ ಫ್ಯಾಮಿಲಿ ಅಂತಕ್ಕಂಥದ್ದನ್ನು ನೋಡಲಿಕ್ಕೆ ಸಾಧ್ಯವೇ ಇಲ್ಲ. ಆ ಸ್ಥಿತಿಯನ್ನು ತಲುಪಿದ್ದೀವಿ. ಅಂಥದ್ರಲ್ಲಿ ಯಾವುದ್ಯಾವುದೋ ಊರಿನ ಯಾವುದ್ಯಾವುದೋ ಮೂಲೆಯಿಂದ ಬಂದಿರತಕ್ಕಂಥವ್ರು ಇಲ್ಲೆಲ್ಲ ಒಟ್ಟಿಗೆ ಸೇರಿ ಎಲ್ಲರೂ ಕೂಡ ಅನ್ಯೋನ್ಯವಾಗಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ನಾವಿಲ್ಲಿ ಚೆನ್ನಾಗಿದ್ದೀವಿ ಅಂತಕ್ಕಂತಹ ಮಾತು ಅವರು ಬಾಯಲ್ಲಿ ಬರ್ತಾ ಇದೆ ಅಂತಾದರೆ ವಾಸ್ತವವಾಗಿ ಅವರು ಚೆನ್ನಾಗಿದ್ದಾರೆ.
ಹೌದು
ಆದರೆ ಅವರು ಚೆನ್ನಾಗಿದ್ದೀವಿ ಅಂತ ಹೇಳ್ತಕ್ಕಂಥದ್ದು ಇದೆಯಲ್ಲ, ಅದು ಬೇರೆ ಮಕ್ಕಳಿಗೆ ಪಾಠ. ಅದು ನಿಮ್ಮ ಜೊತೆಯಲ್ಲಿರೋದಕ್ಕಿಂತ ನಾವೀಗ ಚೆನ್ನಾಗಿದ್ದೀವಿ ಅನ್ನೋ ಅರ್ಥ ಅದು ನಿಜವಾಗಲೂ ಯಾರು ತಂದು ಇಲ್ಲಿಗೆ ಬಿಟ್ಟಿದ್ದಾರೆ ಅವರು ಯೋಚನೆ ಮಾಡಬೇಕಾದಂತಹ ಒಂದು ವಿಚಾರ. ಆ ದೃಷ್ಟಿಯಲ್ಲಿ ಎಲ್ಲ ಮಾತೆಯರೂ ಕೂಡ ಬಹಳ ಅನ್ಯೋನ್ಯವಾಗಿ ಬಹಳ ಸಂತೋಷವಾಗಿದ್ದಾರೆ. ಅವರ ಸಂತೋಷ ಈ ಪೂಜಾ ಮತ್ತು ಈ ನವರಾತ್ರಿ ಕಾರ್ಯಕ್ರಮದ ಅಂಗವಾಗಿ ಇನ್ನಷ್ಟು ಹೆಚ್ಚಾಯಿತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ ದೇವಿ ಎಲ್ಲರನ್ನೂ ಕೂಡ ಸದಾಕಾಲ ರಕ್ಷಣೆ ಮಾಡಲಿ, ಎಲ್ಲರಿಗೂ ಕೂಡ ಶುಭವಾಗಲಿ.
ಗುರುಗಳೇ, ತುಂಬ ತುಂಬ ಧನ್ಯವಾದ. ಸೊ ಬ್ರಹ್ಮಚಾರಿಣಿಯ ಪೂಜೆಯ ಜೊತೆ ಜೊತೆಗೆ ಇದು ಒಂದು ಸ್ವಲ್ಪ ಒಂದು ಸಣ್ಣ ಅಳಿಲು ಸೇವೆ ಮಾಡಿದ್ವಿ, ಇವ್ರಿಗೆಲ್ಲ ನಾವು ಊಟ ಬಡಿಸಿದ್ವಿ ಅನ್ನೋ ಖುಷಿ ನೆಮ್ಮದಿ ನಮಗಿದೆ. ನನಗಾಗಿರಬಹುದು, ನಿಮಗಾಗಿರಬಹುದು, ನಿಮ್ಮ ಎಂಟೈರ್ ಟೀಮಿಗಾಗಿರಬಹುದು. ದೇವರು ಇನ್ನಷ್ಟು ಶಕ್ತಿ ಕೊಡಲಿ, ಇಂತಹ ಇನ್ನಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡೋಣ. ತುಂಬ ಧನ್ಯವಾದ. ಒನ್ಸ್ ಅಗೇನ್ ನಿಮಗೆ ಬ್ರಹ್ಮಚಾರಿಣಿ ದೇವಿಯ ದಿನ ಇವತ್ತು, ನವರಾತ್ರಿಯ ಎರಡನೇ ದಿನದ ಶುಭಾಶಯಗಳು.
ಆಗಲಿ, ಶುಭವಾಗಲಿ. ತಾವೂ ಕೂಡ ಒಳ್ಳೆಯ ಸಂಕಲ್ಪವನ್ನು ಮಾಡಿ ಈ 9 ದಿವಸಗಳು ನಿರಂತರವಾಗಿ ಈ ಒಂದು ಸಮಾಜ ಸೇವೆಯಲ್ಲಿ ನಿಮ್ಮನ್ನು ತೊಡಗಿಸ್ಕೊಳ್ಬೇಕು ಅಂತಕ್ಕಂತಹ ಸತ್ ಸಂಕಲ್ಪವನ್ನು ಮಾಡಿದ್ದೀರಿ. ಆ ದೇವಿಯ ಪರಮಾನುಗ್ರಹ ನಿಮಗೆ, ನಿಮ್ಮ ಪರಿವಾರಕ್ಕೆ ಸಂಪೂರ್ಣವಾಗಿ ಇದ್ದು ಇಂತಹ ಧರ್ಮ ಕಾರ್ಯಗಳನ್ನು ಮಾಡ್ತಕ್ಕಂತಹ, ಸಮಾಜ ಕಾರ್ಯವನ್ನು ಮಾಡ್ತಕ್ಕಂತಹ ಶಕ್ತಿ ಭಕ್ತಿ ನಿಮಗಿದೆ. ಅದನ್ನು ಇನ್ನಷ್ಟು ಮತ್ತಷ್ಟು ಹೆಚ್ಚು ಮಾಡ್ತಕ್ಕಂತಹದ್ದು ಆ ಭಗವತಿಯ ಕರ್ತವ್ಯ. ಆಕೆ ಅನುಗ್ರಹ ಮಾಡ್ತಾಳೆ. ಆಕೆಯ ಅನುಗ್ರಹದಿಂದ, ಆಶೀರ್ವಾದದಿಂದ ಇನ್ನಷ್ಟು ಮತ್ತಷ್ಟು ಹೆಚ್ಚು ಕೈಂಕರ್ಯಗಳನ್ನು ಮಾಡಿ ಸಮಾಜಕ್ಕೆ ಮಾದರಿಯಾಗ್ತಕ್ಕಂತಹ ಕೆಲಸ ಇದು ಅಂತ ಹೇಳಿ ಹೇಳ್ತಾ ನಿಮಗೆ ಶುಭವಾಗಲಿ ಅಂತ ಹೇಳಿ ಹಾರೈಸ್ತೀನಿ.
ದಸರೆಯ ನವರಾತ್ರಿಯ 2 ದಿನ ಅಂತೂ ಸಿಪಾನಿ ಸೇವಾ ಸದನದಲ್ಲಿ ಅರ್ಥಪೂರ್ಣವಾಗಿ ನಾವು ಆಚರಣೆ ಮಾಡಿದ್ವಿ. ನಮ್ಮ ಜೊತೆ ಗುರುಗಳು ಕೂಡ ಇದ್ರು. ಪೂಜಾ ವಿಧಾನವನ್ನ, ಶೈಲಪುತ್ರಿಯನ್ನ ಹೇಗೆ ಆರಾಧಿಸ್ಬೇಕು, ಬ್ರಹ್ಮಚಾರಿಣಿಯನ್ನ ಯಾಕೆ ಮತ್ತು ಹೇಗೆ ಆರಾಧಿಸ್ಬೇಕು, ಇದೆಲ್ಲದರ ಬಗ್ಗೆ ನೀವು ತಿಳ್ಕೊಂಡೇ ಇದ್ದೀರಾ. ಆದ್ರೆ ಇಲ್ಲಿ ಇರೋವಂಥವರ ಜೊತೆ ಹಬ್ಬ ಆಚರಿಸಿದ್ದು ನನಗಂತೂ ತುಂಬಾನೇ ಸಾರ್ಥಕ ಭಾವ ಅಂತ ಅನ್ಸುತ್ತೆ. ತುಂಬಾನೇ ಖುಷಿ ಕೊಟ್ಟಂತಹ ಅನುಭವ ಇದು. ನೀವು ಕೂಡ ಒಂದ್ಸಲ ಲೈಫಲ್ಲಿ ಟ್ರೈ ಮಾಡಿ, ಇಂತಹ ಖುಷಿ ನಿಮಗೂ ಕೂಡ ಸಿಗ್ಲಿ ಅಂತ ಆಶಿಸ್ತೀನಿ. ಸೊ ಇಲ್ಲೊಂದು ಹಿರಿ ಜೀವ ಇದೆ, 92 ವರ್ಷ ವಯಸ್ಸು ಇವರಿಗೆ. ಸೊ ಇವರು ಈ ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ. ಸೊ ಇವ್ರು ಆಡೋ ಒಂದೊಂದು ಮಾತು ಇದೆಯಲ್ಲ, ಇಲ್ಲಿರುವಂತಹ 450 ಜನರೂ ಕೂಡ ಆಡ್ದಂಗೆ. ಅಮ್ಮ, ಬೆಳಗ್ಗೆ ಬಂದ್ವಿ, ಪೂಜೆ ಮಾಡಿದ್ವಿ, ಮತ್ತೊಂದಿನ ಪೂಜೆ ಮಾಡಿದ್ವಿ, ಏನ್ ಅನ್ನಿಸ್ತು ನಿಮ್ಗೆ?
ತುಂಬ ಚೆನ್ನಾಗಿತ್ತು.
ಚೆನ್ನಾಗಿತ್ತಾ? ಖುಷಿ ಆಯ್ತಾ?
ಓ, ತುಂಬ ಚೆನ್ನಾಗಿ ಮಂತ್ರ ಹೇಳಿದ್ರು, ಎಲ್ಲ ಚೆನ್ನಾಗಿತ್ತು.
ಎಲ್ಲ ಚೆನ್ನಾಗಿತ್ತು, ಊಟ ಎಲ್ಲ ಚೆನ್ನಾಗಿತ್ತು.
ಓ, ಎಲ್ಲ ಚೆನ್ನಾಗಿ.
ಓಕೆ, ಈ ಸೀರೆ ನನ್ನನ್ನ ನೆನಪಿಸ್ಕೊಂಡು ಹಾಕೊಳ್ತೀರಾ?
ಹ್ಞೂ.
ನಮ್ನೆಲ್ಲ
ಓ, ಇಲ್ಲೆಲ್ಲರೂ ಉಟ್ಟವ್ರೆ. ಹ್ಞೂ.
ಹುಟ್ಟೋರಲ್ವಾ, ನಮ್ನೆಲ್ಲ ನೆನಪಿಸ್ಕೊಳ್ಳಿ.
ಓ, ಅವ್ರು ನೆನೆಸ್ತಾರೆ, ಉಟ್ಕೋತಾರೆ, ಎಲ್ಲರೂ ಉಟ್ಕೋತಾರೆ.
ನಮ್ಮನ್ನ ಹರಸಿ ಹಾರೈಸಿ, ನಿಮ್ಗೂ ಒಳ್ಳೇದಾಗ್ಲಿ, ದೇವ್ರು ಒಳ್ಳೆ ಆರೋಗ್ಯ ಕೊಡ್ಲಿ.
ಹ್ಞೂ, ಆಯಿತು. ಆಗಲಿ ಕಣವ್ವ, ಕೊಡಲಿ.
ಇನ್ಮೇಲೆ ಕಣ್ಣೀರ್ ಹಾಕ್ಬಾರ್ದು, ಬೇಜಾರಾದಾಗ ಈ ದಿನ ನೆನಪಿಸ್ಕೋಬೇಕು.
ಇಲ್ಲ. ಆಯಿತು.
ಓಕೆನಾ?
ಹ್ಞೂ.
ಓಕೆ.
ನಾವು ಗನ್ನಿ.
ನೀವೂನು ಓಕೆ.
ಹ್ಞೂ.
ಸೊ ನೋಡಿ, ಇದು ಸಿಪಾನಿ ಸೇವಾ ಸದನದಲ್ಲಿ ಅರಳ್ತಾ ಇರುವಂತಹ ಪ್ರತಿನಿತ್ಯದ ಹೂವುಗಳು. ಈ ಸುಗಂಧ ರಾಜ್ಯವ್ಯಾಪಿ ಬೀರ್ಲಿ ಅಂತ ನಾನು ಕೂಡ ಆಶಿಸ್ತೀನಿ. ಈ ಕಾರ್ಯಕ್ರಮ ವೀಕ್ಷಿಸಿರೋದಕ್ಕೆ ತುಂಬಾ ಧನ್ಯವಾದ. ದೇವರು ಇನ್ನಷ್ಟು ಇಂತಹ ಒಳ್ಳೊಳ್ಳೆ ಕಾರ್ಯ ಮಾಡೋದಕ್ಕೆ ನನಗೆ ಮತ್ತು ಗುರೂಜಿಗೆ ಹಾರೈಸಲಿ ಅಂತ ನಾನು ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಯಾವಾಗೂ ಪೂಜೆ ಮಾಡ್ಸಕ್ಕೆ ಆಗ್ತದ? ವರ್ಷಕ್ಕೊಂದ್ಸರಿ ಮಾಡಿಸ್ಲಿ.
ವರ್ಷಕ್ಕೊಂದ್ಸತಿ ಮಾಡ್ತೀವಿ.
ಜ್ಞಾಪಕ ಬಂದಾಗ ಬಂದು ನಮ್ ಕಲ್ಲ ಒಂದು ವಿಸಿಟ್ ಕೊಟ್ಕೊಂಡೋಗ್ರಿ, ಸಾಕು, ಅಷ್ಟೇ ಸಾಕು.
ವರ್ಷ ಬರ್ತೀವಿ.
ವರ್ಷ ವರ್ಷ ಬನ್ರಿ.
ಹಾ, ಈ ಕೈ ಹಿಡ್ಕೊಂಡು ಹೋಗ್ತಿದ್ದಾರೆ.
ನಿಮ್ಮನ್ನ ನೋಡ್ಕೊಂಡು ತುಂಬಾ
ಚೆನ್ನಾಗಿದ್ದೀರಾ? ಚೆನ್ನಾಗಿರಿ ನೀವು. ಹಾ, ನಿಮ್ ತಾಯಿನಾ ನೋಡಿ, ನಿಮ್ಗೋಸ್ಕರ ಇಲ್ಲಿ ಬಂದಿದ್ದಾರೆ ಅವರು. ಊಟ ಮಾಡ್ತೀರಾ? ಚೆನ್ನಾಗಿದೆ. ಆರೋಗ್ಯ ಸರಿ ಇದೆಯಾ? ಚೆನ್ನಾಗಿರ್ಬೇಕು, ಖುಷಿಯಾಗಿರ್ಬೇಕು.
ನಿಮ್ಮನ್ನ ನೋಡ್ಕೊಂಡು ತುಂಬಾ ಖುಷಿ.
ಖುಷಿ ಆಯ್ತಾ?
ಓ, ಖುಷಿ ಆಯ್ತು ಮೇಡಮ್.
Thank you.
ನೀವು ಬರ್ತಾ ಇರ್ಬೇಕು, ನಮಗಿನ್ನೂ ಖುಷಿ.
Talking Parrots ನ ಕಳಕಳಿ ಹಂಚಿಕೊಳ್ತಾ ಇದ್ದೀನಿ. ಏನ್ ಗೊತ್ತಾ, ಜಗತ್ತಿನ ಕಟ್ಟಕಡೆಯ ಮನುಷ್ಯ ಇರೋವರೆಗೂ ಯಾರು ಅನಾಥರಲ್ಲ ಅನ್ನೋ ವಿಚಾರ ಒಂದು ಕಡೆಯಾದ್ರೆ, ನಾವು ಓದೋ ವಿದ್ಯಾಭ್ಯಾಸದಲ್ಲಿ, ನಾವು ಓದೋ ಪಠ್ಯದಲ್ಲಿ ಹ್ಯುಮ್ಯಾನಿಟಿ ಅನ್ನೋ ಅಧ್ಯಾಯ ಸೇರಿಸಿದ್ರೆ ಯಾವ ಅನಾಥಾಶ್ರಮ, ಯಾವ ವೃದ್ಧಾಶ್ರಮಗಳು ಕೂಡ ನಮ್ಮ ಸಮಾಜದಲ್ಲಿ ಇರೋದಿಲ್ಲ. ಈ ಮಾತು ನಿನ್ನೆ ಯಾರೋ ನನಗೆ ಹೇಳಿದ್ರು, ತುಂಬಾ ಸೂಕ್ತ, ನಿಮ್ ಜೊತೆ ಹಂಚ್ಕೋಬೇಕು ಅಂತ ಅನಿಸ್ತು. ಹಾಗೆ ನಾನು ಇಂತಹ ಜಾಗಗಳಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇರೋದು ಸಿಂಪತಿ ಗಿಟ್ಟಿಸಿಕೊಳ್ಳುವಂತಹ ವಿಚಾರ ಅಲ್ಲ, ಬದಲಾಗಿ ನೊಂದವರ ಬಾಳಲ್ಲಿ ಒಂದು ಸಣ್ಣ ನಗು ತರುವಂತಹ ಪ್ರಯತ್ನ. ನಾವೇನಾದ್ರೂ ಇವರ ಜೊತೆ ನಿಂತ್ಕೊಂಡು ಹಬ್ಬ ಆಚರಿಸಿದ್ರೆ, ಅವರ ಜೊತೆ ನಾವಿದ್ದೀವಿ ಅನ್ನುವಂತಹ ಸಂದೇಶ ಸಾರಿದ್ರೆ ಅವರು ಕೂಡ ಸದಾ ಹಸನ್ಮುಖರಾಗ್ತಾರೆ, ಬದುಕಿನತ್ತ ಖುಷಿಯತ್ತ ಹೆಜ್ಜೆ ಹಾಕ್ತಾರೆ. ಖಂಡಿತ ನೀವು ಕೂಡ ಇದನ್ನ ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನನ್ನ ಈ ಸತ್ಕಾರ್ಯಕ್ಕೆ Reva University, Ramaiah Hospitals, Nandana Group of Hotels, Sangeetha Mobiles ನೀವೆಲ್ಲರೂ ಕೂಡ ಕೈ ಜೋಡಿಸಿದ್ದೀರಿ. ಧನ್ಯವಾದ.